ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೊಲ್ಲನಕಟ್ಟೆಯಲ್ಲಿ ಓದುತ್ತಿದ್ದೇನೆ.
ಮೈಕ್ ಬೇಡವಾ?
ಬೇಡ ಸರ್. ಹೊಗೆ ನಿನ್ನ ತವ್ರ ಮನಿಗೆ, ಹೊಗೆ ನಿನ್ನ ತವ್ರ ಮನಿಗೆ, ಬೆಳ್ಳಿ ಬಂಗಾರದ ಜೊತೆಗೆ ಬಾ ಮನೆಗೆ, ಬೆಳ್ಳಿ
ಚೂರು ಮುಂದಕ್ಕೆ ಹೋಗು.
ಬೆ- ಬೆಳ್ಳಿ ಬಂಗಾರದ ಜೊತೆಗೆ ಬಾ ಮನೆಗೆ. ಅವರು ಬೆಳ್ಳಿ ಕೊಟ್ಟಾರಿ, ಅವರು ಬೆಳ್ಳಿ ಕೊಟ್ಟಾರಿ, ಅವರು ಬಂಗಾರ ಕೊಟ್ಟಾರಿ, ನಿನ್ಗ ಕೈಗ ಕಟ್ಕಣಕ್ಕ ನಿನ್ಗ ವಾಚ್ ಕೊಟ್ಟಾರಿ. ಹೊಗೆ ನಿನ್ನ ತವ್ರ ಮನಿಗೆ, ಹೊಗೆ ನಿನ್ನ ತವ್ರ ಮನಿಗೆ, ಫ್ರಿಜ್ಜು ಫ್ಯಾನಿನ್ ಜೊತೆಗೆ ಬಾ ಮನೆಗೆ, ಫ್ರಿಜ್ಜು ಫ್ಯಾನಿನ್ ಜೊತೆಗೆ ಬಾ ಮನೆಗೆ. ಅವರು ಫ್ರಿಜ್ ಕೊಟ್ಟಾರಿ, ಅವರು ಫ್ಯಾನ್ ಕೊಟ್ಟಾರಿ, ನಿನ್ಗ ಮ್ಯಾಲ ಮನ್ಕಣಕ್ಕ ನಿನ್ಗ ಕಾಟು ಕೊಟ್ಟಾರಿ. ಹೊಗೆ ನಿನ್ನ ತವ್ರ ಮನಿಗೆ.